ಇವತ್ತು ಗ್ರಾಮದ ನಂದಿ ಸಂಪತ್ತೇ ನಶಿಸಿ ಹೋಗ್ತಾ ಇದೆ.
ಹೌದು.
ಅಂದ್ರೆ ಕಸಾಯಖಾನೆಗೆ ಹೋಗುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ.
ಹೌದು.
ಯಾಕಾಯ್ತು ಅಂದ್ರೆ ಗ್ರ ರೈತರು ಈ ಜೋಡೆತ್ತಿನ ಕೃಷಿಯನ್ನ ಯಾಕೆ ತ್ಯಜಿಸ್ತಾ ಇದ್ದಾರೆ ಅನ್ನುವಂಥದಕ್ಕೆ ನಾವು ಮೂಲ ಕಾರಣ ಏನು ಅನ್ನೋದು ತಿಳ್ಕೊಳ್ಳೋದು ಬಹಳ ಅವಶ್ಯಕತೆ ಅದು.
ಹೌದು. ಹೌದು.
ಹಾಗಾಗಿ ಇವತ್ತು ತಮಗೂ ಕೇಳಿದ್ರು ಎಲ್ಲರಿಗೂ ಏನಾಗ್ತದೆ, ಬೇರೆ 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 ರೀತಿಯ ಕಾರಣಗಳು ಬರ್ತಾವೆ.
ಹೌದು.
ಹಾಗಾಗಿ ನಾವು ತಿಳ್ಕೊಂಡಂತ ಮುಖ್ಯವಾದಂತ ಒಂದು ಕಾರಣ ಏನು ಅಂದ್ರೆ, ಆ ಇವತ್ತು ಸರ್ಕಾರಿ ನೌಕರು ಅಂತ ತಿಳ್ಕೊಳ್ಳೋಣ.
ಹೌದು.
ಅವ್ರಿಗೆ ಏನದ್ರಿ ಒಂದು ಆರ್ಥಿಕ ಭದ್ರತೆ ಅದ.
ಹೌದು.
ಒಬ್ರು ಏನಾದ್ರು ಒಂದು ಸರ್ಕಾರಿ ನೌಕರಿಗೆ ಸೇರಿದ್ರೆ ಸಾಯ್ತನ ಅವ್ರಿಗೆ ಪಗಾರ ಅದ, ಹೌದಾ, ಪಕ್ಕಾ ಆಗ್ಬಿಟ್ಟಿದೆ ಇವತ್ತು. ಅದೇ ರೀತಿ ಒಂದು ಖಾಸಗಿ ಒಂದು ಎಲ್ಲೇ ಒಂದು ಕೆಲ್ಸಕ್ಕೆ ಹೋದ್ರು ಅಂತ ತಿಳ್ಕೊಳ್ಳೋಣ, ಇಂತಿಷ್ಟು ವರ್ಷ ಅಂತೇಳಿ ಅವ್ರಿಗೆ ಏನಿದೆ ಒಂದು ಆದಾಯದ ಭದ್ರತೆ ಅದ,
ಜೀವನಾಂಶದ ಭದ್ರತೆ ಇದೆ, ಹೌದು.
ಜೀವನಾಂಶದ ಭದ್ರತೆ ಅದ. ಮುಂದೆ ಇಲ್ಲೇ ಒಬ್ಬ ಏನ್ ಮಾಡ್ತಾನಪ್ಪ ಅಂತಂದ್ರೆ ಈಗ ಸಿಟಿಗೆ ಹೋಗಿ ಕೆಲಸ ಮಾಡೋಣ ಅಂತಂದ್ರೆ ಒಂದ್ ಆರ್ ತಿಂಗಳ ವರ್ಷದ್ದಾದ್ರೂ ಕೂಡ ಅವ್ರಿಗೆ ಏನದ ಆದಾಯದ ಭದ್ರತೆ ಅದ.
ಹೌದು. ಹೌದು.
ಆದ್ರೆ ಈ ಜೋಡೆತ್ತು ಕಟ್ಟಿದಂತಹ ಒಬ್ಬ ರೈತಗೆ ಯಾವ ಆದಾಯದ ಭದ್ರತೆ ಅದ ಹೇಳಿ? ಯಾವ ಭದ್ರತೆನೂ ಇಲ್ಲ, ಯಾವ ಕಾನೂನು ಇಲ್ಲ ಮತ್ತು ಯೋಜನೆ ಇಲ್ಲ.
ಯಾವ ಭದ್ರತೆನೂ ಇಲ್ಲ ಸರ್.
ಹೌದ್ರಿ?
ಅವ ಭೂಮಿಯನ್ನ ನಂಬಿರ್ತಾನ, ಮುಂದದು ಭೂಮಿ ತಾಯಿ ಯಾವ ತರ ಅವನಿಗೆ ಫಲ ಕೊಡ್ತಾಳ ಅನ್ನೋ ಒಂದು ಭರವಸೆ ಮೇಲೆ ಅವನು ಮಾ
ಭರವಸೆಯಲ್ಲಿ ಮಾಡ್ತಾ ಇರ್ತಾನೆ. ಆದ್ರೆ ಏನಾಗ್ತದೆ, ಇವತ್ತಿನ ವಾಸ್ತವಿಕ ಸ್ಥಿತಿಯಲ್ಲಿ ಬೆಳೆದಂತ ಬೆಳೆಗೆ ಒಳ್ಳೆ ಬೆಲೆನೂ ಇವತ್ತು ಸಿಗುವಂತ ಸಿಗದೆ ಇರುವಂತ ಪರಿಸ್ಥಿತಿ ಅದು.
ನಂಬಿಕೆ ಇಟ್ಟು ಮಾಡ್ತಿರ್ತಾನ. ಬೆಲೆ ಇಲ್ಲ.
ಇಂಥ ಪರಿಸ್ಥಿತಿಯಲ್ಲಿ ಇಷ್ಟೆಲ್ಲಾ ಮುನ್ನೂರ ಅರವತ್ತೈದು ದಿವಸ ಕಷ್ಟಪಟ್ಟು ಅವಕೂರ್ನ ಸಾಕಿ ಮತ್ತೆ ಇದೆಲ್ಲಾನು ಅದನ್ನು ದುಡಿಮೆ ಮಾಡಿ ಇಟ್ಟೆಲ್ಲಾನು ಮಾಡಿನೂ ಅವನಿಗೆ ಆದಾಯ ಬರುದಿಲ್ಲ ಅಂದ್ರೆ ಅವ್ನು ಉಳಿಸ್ಕೋತಾನೆ ಹೆಂಗ? ಅವು ಅನಿವಾರ್ಯವಾಗಿ ಮಾರಾಟ ಮಾಡ್ತಾನೆ.
ಹೌದು, ಮಾಡ್ಲೇಬೇಕಾಗ್ತದೆ.
ಮಾರಾಟ ಮಾಡಿದ್ರೆ ಅವು ಕಸಾಯಖಾನೆ ಹೋಗ್ತಾವ.
ಹೌದು.
ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಕೆಲವೊಬ್ಬರು ಗೋ ರಕ್ಷಣಾ ಏನು ಕಾರ್ಯಕರ್ತಿದ್ದಾರೆ, ಅವ್ರು ಏನ್ ಮಾಡ್ತಾ ಇದಾರೆ, ಕಸಾಯಖಾನೆ ಹೋದೋದನ್ನೆಲ್ಲಾನು ಹಿಡಿತಾ ಇದಾರೆ.
ಹೌದು.
ಅವದ್ ನೋಡಿದೀವಿ ನಾವು.
ಹೌದು.
ಅಲ್ಲಿ ಒಳ್ಳೆ ಸದೃಢವಾದಂತ ಒಂದು ದನಗಳು, ಆ ಸುಮಾರು ವರ್ಷ ಇನ್ನೂ ಅವು ಭೂಮಿಯಲ್ಲಿ ದುಡಿಯಕ್ ಶಕ್ತಿ ಇರುವಂತವು, ಆರೋಗ್ಯವಾಗಿರುವಂತವು.
ದನಗಳು. ಹೌದು. ಬಿಡ ಆರೋಗ್ಯವಾಗಿರುವಂಥವು. ಹೌದು.
ಯಾಕೆ ಅಲ್ಲಿ ಕಸಾಯಖಾನೆಗೆ ಹೋಗಿ ಅವು ಕತ್ತನ್ನು ಕೊಡ್ತಾ ಇದಾವು?
ಹೌದು.
ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಅದಕ್ಕೆ ಪೂರಕವಾದಂತ ಒಂದು ಕಾನೂನು ಇಲ್ಲ ಮತ್ತು ಯೋಜನೆ ಇಲ್ಲ.
ಯೋಜನೆ ಇಲ್ಲ.
ಯಾಕಪ್ಪ ಅಂದ್ರೆ ಉಳಿದವ್ರಿಗೆ ಏನೋ ಅವ್ರಿಗೆ ಆದಾಯದ ಭದ್ರತೆ ಸಿಗ್ತಾ ಇದೆ, ಅದೇ ರೀತಿ ಇವ್ರಿಗೆ ಆದಾಯದ ಭದ್ರತೆಯನ್ನ ಒದಗಿಸಿದ್ದೇ ಆದ್ರೆ ಖಂಡಿತವಾಗಿಯೂ ಕೂಡ ಜೋಡೆತ್ತಿನ ಕೃಷಿಯನ್ನು ಉಳಿಸ್ಕೊಂಡೇ ಉಳಿಸ್ಕೋತಾರೆ, ಸಂಖ್ಯೆ ಜಾಸ್ತಿ ಆಗೇ ಆಗುತ್ತೆ.
ಉಳಿಸ್ಕೋಬಹುದು. ಹಾಂ, ಆಗುತ್ತೆ.
ಇದು ನಮಗೆ ಸ್ಪಷ್ಟವಾಗಿರುವಂತದ್ದು. ಅಂದ್ರೆ ಆದಾಯದ ಭದ್ರತೆಯ ಕೊರತೆ ಇರುವುದರಿಂದನೇ ಇದು ನಂದಿ ಸಂಪತ್ತು ಏನಾಗ್ತಾ ಇದೆ, ಕಸಾಯಖಾನೆ ಹೋಗ್ತಾ ಇದೆ ಅನ್ನೋದು.
ಹೋಗ್ಲ
ಹಾಗಾಗಿ ಇವತ್ತು ನಂದಿ ಸಂಪತ್ತೆ ಕಸಾಯಖಾನೆಗೆ ಹೋಗಿ ಆ ಇದು ಏನಾದ್ರೂ ಗ್ರಾಮದ ಒಂದು ನಂದಿ ಸಂಪತ್ತು ಕಡಿಮೆ ಆಗ್ತಾ ಹೋಯ್ತು ಅಂತಂದ್ರೆ ಸುಮಾರು ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗ್ತದೆ ಅನ್ನುವಂಥದ್ದು, ಎದುರಿಸಬೇಕಾಗ್ತದೆ.
ಎದುರಿಸ್ಲೇಬೇಕು ಸರ್.